ಹೌದು, ಮ್ಯೂಸಿಕ್ ಮೈಲಾರಿ ಕಂಪ್ಲೀಟ್ ಆಗಿ ಖಿನ್ನತೆಗೆ ಒಳಗಾಗಿದ್ದಾರೆ. ಯಾಕೆಂದ್ರೆ ತಾನು ತಪ್ಪು ಮಾಡಿಲ್ಲ ಅಂತ ಆತ ಹೇಳ್ತಿರೋದು, ಸಮರ್ಥನೆ ಮಾಡ್ತಿರುವಂತದ್ದು. ಬಟ್ ಇಲ್ಲಿ ಹುಡುಗಿ ಕಂಪ್ಲೇಂಟ್ ಕೊಟ್ಟಿರುವಂತದ್ದು ದೂರ ಎಲ್ಲವನ್ನೂ ಕೂಡ ನೋಡೋದಾದ್ರೆ ಆ ತಪ್ಪು ಮಾಡಿದ್ದಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ನಿಜವಾಗ್ಲೂ ಕೂಡ ಅವರು ಕಿರುಕುಳ ಹಿಂಸೆನ ಕೊಟ್ಟಿದ್ರ, ಏನಾಗಿತ್ತು? ಆರ್ಕೆಸ್ಟ್ರಾ ಟೈಮ್ ನಲ್ಲಿ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನೆಲ್ಲ ನೀಡ್ತಾ ಇದ್ರು. ಬಟ್ ಈಗ ನೋಡಿದ್ರೆ ಈ ರೀತಿ ಒಂದು ಕಂಪ್ಲೇಂಟ್ ದಾಖಲಾಗಿ ಸುಮಾರು ಒಂದು 14 ದಿವಸ ನ್ಯಾಯಾಂಗ ಬಂಧನ ಆದ್ರು. ಬಟ್ ಇನ್ನ ಕೂಡ ಆಚೆ ಕಡೆ ಬಂದಿಲ್ಲ. ಏನಾಗುತ್ತೆ ಮುಂದೆ? ಮ್ಯೂಸಿಕ್ ಮೈಲಾರಿ ಅವರು ಆಚೆ ಕಡೆ ಬರ್ತಾರಾ ಅಥವಾ ಏನಾದ್ರು ಶಿಕ್ಷೆ ಏನಾದ್ರು ಸಾಬೀತಾಗುತ್ತಾ? ಸಾಬೀತಾದ್ರೆ ಎಷ್ಟು ವರ್ಷ ಆಗ ಇರ್ತಾರೆ ಒಳಗಡೆ? ಸೊ ಎಲ್ಲವೂ ಕೂಡ ದೊಡ್ಡ ಗೊಂದಲದಲ್ಲಿದೆ ಅಂತಾನೆ ಹೇಳ್ಬೋದು. ಜನರು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ ಇದ್ರ ಬಗ್ಗೆ ತಿಳ್ಕೊಳಕ್ ಏನಾಗುತ್ತೆ ಮುಂದೆ ಮುಂದೆ ಅಂತ. ಜನರಿಗೆ ತುಂಬಾನೇ ಕಾಳಜಿ ಕೂಡ ಇದೆ ಮ್ಯೂಸಿಕ್ ಮೈಲಾರಿ ಮೇಲೆ. ಯಾಕೆಂದ್ರೆ ಮ್ಯೂಸಿಕ್ ಮೈಲಾರಿ ಅವರ ಹಾಡುಗಳು ಅಷ್ಟು ಚೆನ್ನಾಗಿರೋದು, ಎಲ್ಲರೂ ಕೂಡ ಇಷ್ಟಪಡೋರು, ಅವ್ರನ್ನ ತುಂಬಾನೇ ಮೆಚ್ಚಿಕೊಂಡು ತುಂಬಾ ಅಂದ್ರೆ ತುಂಬಾನೇ ಸಪೋರ್ಟ್. ಪ್ರತಿಯೊಂದು ಊರಿಗೆ ಹೋದ್ರು ಕೂಡ ಅಲ್ಲಿ ಹೂವಿನ ಹಾರ ಹಾಕುವುದೇನು, ಸನ್ಮಾನ ಮಾಡುವುದೇನು, ಅಷ್ಟರ ಮಟ್ಟಿಗೆ ಎಲ್ಲರೂ ಕೂಡ ಖುಷಿ ಪಡೋರು. ಅದೇ ರೀತಿ ಡ್ಯಾನ್ಸ್ ಮಾಡೋರು ಮ್ಯೂಸಿಕ್ ಮೈಲಾರಿ ಅವರು ಹಾಡು ಹೇಳಕ್ಕೆ ಶುರು ಮಾಡಿದ್ರೆ ಅಷ್ಟರ ಮಟ್ಟಿಗೆ ಎಲ್ರಿಗೂ ಕೂಡ ಇಷ್ಟ ಮ್ಯೂಸಿಕ್ ಮೈಲಾರಿ. ಅಷ್ಟು ಚೆನ್ನಾಗಿ ಇದ್ದಂತ ಮ್ಯೂಸಿಕ್ ಮೈಲಾರಿ ಈಗ ನೋಡಿದ್ರೆ ಜೈಲ್ ಕಂಬಿ ಎಣಿಸ್ತಾ ಇದ್ದಾರೆ, ಜೈಲಿಂದ ಇದ್ದಾರೆ. ಕಾದು ನೋಡ್ಬೇಕು ಏನಾಗುತ್ತೆ, ನಿಜವಾಗ್ಲೂ ಕೂಡ ಆಚೆ ಕಡೆ ಬರ್ತಾರ, ಬಂದ್ರೆ ಯಾವಾಗ ಆಚೆ ಕಡೆ ಬರ್ಬೋದು ತಪ್ಪದೆ. ನಿಮ್ಮೊಂದು ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ. ನಿಮ್ಗೆ ಅನ್ಸುತ್ತೆ, ತಪ್ಪು ಮಾಡಿದಾರೋ ಇಲ್ಲ ಎಂಬುದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ.